ನಾನು ಕೇಳ್ಬೇಕು ಅನ್ಕೊಂಡಿದ್ದೆ, ಉಮಾಪತಿ ಸರ್ ನಿಮ್ಮ ಕಾರ್ ಗಿಫ್ಟ್ ಮಾಡಿದಾಗ ಮದಗಜ ಟೈಮ್ನಲ್ಲಿ. ಸೊ ಈಗ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಒಂದು ಸ್ವಲ್ಪ ಮೌನ ಆಗ್ಬಿಟ್ಟಿದೆ ಅನ್ಸುತ್ತೆ ನಿಮಗೂ ಅವ್ರ ಆ ಕಡೆಯಿಂದ ಈ ಕಡೆಯಿಂದ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಮತ್ತು ಅವ್ರ ಬಗ್ಗೆ ಈಗ ನಿನ್ನೆ ನಾನೆಲ್ಲ ಹೋದಾಗ ನಮ್ಮ ಉಮಾಪತಿ ಅವ್ರನ್ನ ಅಷ್ಟೆಲ್ಲ ಮಾತಾಡ್ಸಿದ್ದೀರಾ, ಏನು ಅಷ್ಟೊಂದು ಮಾತಾಡ್ತಾರೆ ಅವರು ಅಂತ ಯಾರೋ ಒಬ್ರಿಗೆ ಪರಿಚಯ ಮಾಡ್ತಾರೆ ಹೇಳ್ತಾರೆ. ಅಂದರೆ ಅವ್ರ ಮಾತುಗಳೆಲ್ಲ ಈಗ ಕೆಲವ್ರು ಹೇಳ್ತಾರೆ ಪ್ರಚಾರಕ್ಕೆ ಬಳಸ್ಕೊಳ್ತಾರೆ ಉಮಾಪತಿ ಅವರು ಇಂಥ ಪರಿಸ್ಥಿತಿಯನ್ನು ಅಂತ ಹೇಳ್ತಾರೆ. ನಿಜಕ್ಕೂ ಉಮಾಪತಿ ಅವರು ಹೇಗೆ ನೀವು ಕಂಡಂತೆ, ಆ್ಯಂಡ್ ನಿಮ್ಮ ಮತ್ತು ಅವರ ನಡುವೆ ಒಡನಾಟ ಈಗ ಹೇಗಿದೆ ಅಂತ ಹೇಳಿ?
ಅಲ್ಲ, ಉಮಾಪತಿ ಸರ್ ಅವತ್ತು ಚೆನ್ನಾಗಿದ್ದೀವಿ, ನಾನು ಇವತ್ತು ಚೆನ್ನಾಗಿದ್ದೀನಿ. ನನಗೆ ಎರಡನೇ ಸಿನಿಮಾನ 20-25 ಕೋಟಿ ಹಾಕಿ ಪ್ರೊಡ್ಯೂಸ್ ಮಾಡಿದಂಥ ನಿರ್ಮಾಪಕರು ಅನ್ನದಾತರು. ಅವತ್ತು ಅಯೋಗ್ಯ ಸಿನಿಮಾ ಪ್ರೊಡ್ಯೂಸರ್ ಆಗಲಿ, ನನಗೆ ಮದಗಜ ಸಿನಿಮಾ ಆಗಲಿ, ನಂಗೆ ಅನ್ನದಾತ್ರೆ. ಒಂದು ಬದುಕು ನಾನು ಎಷ್ಟು ಲೆವೆಲ್ ತೊಗೊಂಡೋಗಂತ, ನನ್ನನ್ನು ಒಳ್ಳೇದು ಬಯಸ್ತಂತಾರೆ, ನನ್ನ ಬದುಕು ಚೆನ್ನಾಗಿಲ್ಲ ಅಂತ ಬಯಸ್ತಾರಲ್ಲಿ ಉಮಾಪತಿ ಸರ್ ಒಬ್ಬರನ್ನೇ. ನಾನು ಅವರನ್ನು ಅವತ್ತು ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಇವತ್ತು ಪ್ರೀತಿಸ್ತೀನಿ, ಗೌರವಿಸ್ತೀನಿ. ನಾವು ಚೆನ್ನಾಗಿದ್ವಿ. ಮೊನ್ನೆ ಮ್ಯಾಡಿ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ದೀಪಕ್ ಅಣ್ಣ ಸಿಕ್ಕಿದ್ರು, ಮಾತಾಡಿಸ್ದೆ. ಉಮಾಪತಿ ಸರ್ ಮಾತಾಡ್ತಾರೆ, ಆಯ್ ಮಹೇಶ್ ಅಂತಲೇ ಮಾತಾಡಿಸಿದ್ರು, ಏನು ಮಾಡ್ತಾಯಿದ್ರಿ ಅಂತಲೇ ಕೇಳಿದ್ರು, what next ಅಂತಲೇ ಕೇಳಿದ್ರು. ಸೊ ನಾನು ಮಾತಾಡಿದ್ದೀನಿ. ನಮ್ಮ ಮಧ್ಯದಲ್ಲಿ ಯಾವುದೇ ರೀತಿ ಕಾಂಟ್ರವರ್ಸಿ ಇಲ್ಲ, ಏನೂ ಇಲ್ಲ ಮೇಡಮ್. ಈಗ ನೀವು ಹೇಳಿದಾಗ ಈಗ ನನ್ನ ಪಾಡು ನಾನು ಕೆಲಸದಲ್ಲಿ ಇರ್ತೀನ, ಅವರು ಒಂದು ಕೆಲಸದಲ್ಲಿ ಇರ್ತಾರೆ, ಬಿಸ್ನೆಸ್ಸು ಮತ್ತು ನೆಕ್ಸ್ಟ್ ಸಿನಿಮಾಗಳಂತಾಗ ಸಿನಿಮಾ ಮಾಡೋಣ ಮಾಡೋಣ ಅಂತಲೇ ಅವತ್ತಿಂದಲೇ ಹೇಳ್ತಾರೆ. ಮತ್ತೆ ಜಾಯ್ನ್ ಆಗಬೇಕು, ನಂದು ಮುರಳಿ ಸರ್ ಕಾಂಬಿನೇಷನ್ ಆಗ್ಬೋದು, ಇನ್ನೊಂದು ಯಾವುದೋ ಆಗ್ಬೋದು. ಮತ್ತು ಉಮಾಪತಿ ಫಿಲಮ್ಸಲ್ಲಿ ಅವ್ರು ಯಾವತ್ತು ಕರೀತಾರೆ ನಾವು ಮಾಡೇ ಮಾಡ್ತೀವಿ ಅದನ್ನು. ನಾನೊಬ್ಬ ನಿರ್ದೇಶಕ, ಅವ್ರು ನಿರ್ಮಾಪಕರು ಮೇಡಮ್. ಇದ್ರ ಮಧ್ಯದಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಆಗಲಿ ಮನಸ್ತಾಪ ಆಗಲಿ ಇಲ್ಲ. ಸಮಯ ಸಂದರ್ಭಕ್ಕೆ ಅವರು ಕಾಲ್ ಮಾಡಿದಾಗ ನಾನು ಮಾತಾಡ್ತೀನಿ, ನಾನು ಮಾತಾಡಿದಾಗ ಅವರು ಕಾಲ್ ಮಾಡಿ ಮಾತಾಡ್ತಾರೆ. ಈಗ ಮೊನ್ನೆ ಗುರುಪೂರ್ಣಿಮಾ ಆದಾಗೂ ನಾನು ವಿಶ್ ಮಾಡಿದ್ದೀನಿ. ಗುರು ಅಂದ ತಕ್ಷಣ ಅಕ್ಷರ ಕಲಿಸ್ತವ್ರಲ್ಲ. ನನಗೆ ತರುಣ್ ಸರ್ದು ನಾನು ಗುರುಪೂರ್ಣಿಮೆ ವಿಶ್ ಮಾಡಿದ್ದೀನಿ. ನಾನು ವೆಲ್ ವಿಷರ್ ಅವರು, ಓಕೆನಾ. ನಾನು ಉಮಾಪತಿ ಸರ್ ಗುರುನೇ ಸಮಾನ, ಅನ್ನ ಹಾಕ್ತವನು ಗುರು ಸಮಾನನೇ, ಓಕೆನಾ. ಸೊ ನಾನು ಎಲ್ರಿಗೂ ಕಳಿಸಿದ್ದೀನಿ. ನನಗೆ ಯಾರ್ಯಾರು ನೆನ್ಸ್ಕೋತೀನಿ, ಯಾವ ಹಂತದಲ್ಲಿ ಯಾರೋ ನನಗೆ ಹೆಲ್ಪ್ ಮಾಡಿದ್ರು, ಗುರುಪೂರ್ಣಿಮೆ ಶುಭಾಶಯಗಳು ಅಂತ ಫೋಟೋ ಹಾಕ್ಬಿಟ್ಟೆ ಕಳಿಸ್ತೀನಿ. ಕೆ ಮಂಜು ಸರ್ ನನಗೆ ಧೈರ್ಯ ತುಂಬ್ತಾ ಇರ್ತಾರೆ, ನಾನು ಒಳ್ಳೆ ಬಯಸ್ತಾರೆ. ನನಗೆ ಗುರು, ನನಗೆ ಅವ್ರಿಗೂ ಒಂದು ಗುರು ಇದ್ದಂಗೆ, ನನಗೆ ಒಳ್ಳೆ ಬಯಸ್ತಾರೆ, ನನ್ನ ಹಿಂದೆ ನಿಂತಿರ್ತಾರೆ, ಅವ್ರಿಗೂ ಒಂದು ಶುಭಾಶಯ ಕೋರ್ತೀನಿ. ಹಂಗೆ ನಾನು ಶುಭಾಶಯ ಕೋರಿದಾಗೂ Umapathi sir thank you Mahesh, ಒಳ್ಳೇದಾಗಲಿ ಅಂತಲೇ ಕಳಿಸೋರು. ನಮ್ಮ ಅಯೋಗ್ಯ ಸಿನಿಮಾ ಪ್ರೊಡ್ಯೂಸರು ಕಳಿಸಿದ್ರು. ಸೊ ಈ ಒಡನಾಟ ಚೆನ್ನಾಗಿದೆ, ಮುಂದೆನೇ ಚೆನ್ನಾಗಿರ್ತೀವಿ ಮೇಡಮ್. ಉಳಿದಂಥ ಅವರು ಏನು ಹೊರಗಡೆ ಅಭಿಪ್ರಾಯ ಮಾತಾಡ್ತಾ ಇದ್ದಾರೆ ಅದಕ್ಕೆ ನನಗೆ ಗೊತ್ತಿಲ್ಲ ಮೇಡಮ್. ಅದ್ರ ಬಗ್ಗೆ ನಾನು ಏನೂ ರಿಯಾಕ್ಟ್ ಮಾಡಲ್ಲ, ಅದು ಅವರ ವೈಯಕ್ತಿಕ ವಿಚಾರಗಳು. ಅವ್ರು ನಾವು ತಲೆ ಹಾಕ್ತಿರೋದೇ ಒಳ್ಳೆಯದು ಅದು ಅಷ್ಟೇ.
ಈಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.